Dharwad ಸೇರಿದಂತೆ ಸುತ್ತಮುತ್ತಲಿನ ಜಿಲ್ಲೆಯಲ್ಲಿ ಮೆಣಸಿನಕಾಯಿ ಪ್ರಮುಖ ವಾಣಿಜ್ಯ ಬೆಳೆ. ಈ ಬಾರಿ ಅತಿವೃಷ್ಟಿಯಿಂದ ಇಳುವರಿ ಗಣನೀಯವಾಗಿ ಕುಸಿದಿದೆ. ಎಕರೆಗೆ 4ರಿಂದ 5 ಕ್ವಿಂಟಲ್ ಇಳುವರಿ ಬರ್ತಾ ಇತ್ತು. ಆದರೆ ಈ ಬಾರಿ ಮಳೆಯಿಂದಾಗಿ ಎಕರೆಗೆ 50 ಕೆಜಿ ಇಳುವರಿ ಬಂದ್ರೆ ಅದೇ ಹೆಚ್ಚು. ಮಳೆ ಕೊರತೆಯ ಜೊತೆಗೆ ಬೆಳೆಗೆ ಬೂದಿ ರೋಗ, ಎಲೆಮುಟುರು ರೋಗ ಕಾಣಿಸಿಕೊಂಡಿದ್ದು, ಕಾಯಿಯ ಗುಣಮಟ್ಟವು ಗಣನೀಯವಾಗಿ ತಗ್ಗಿದ್ದು ರೈತರಲ್ಲಿ ಆತಂಕ ಮೂಡಿದೆ.
ಬ್ಯಾಸ್ಗೆ ಹೋಗಿ ಮಳೆಗಾಲ ಆಗೈತಿ, ಮಳೆಗಾಲ ಹೋಗಿ ಬ್ಯಾಸ್ಗೆ ಆಗತೈತಿ. ಇಂಥ ಪರಿಸ್ಥಿತಿ ಒಳಗೆ ಈ ಜನವರಿ ತಿಂಗಳದಾಗ ಇಂತಿಂಥ ಮಳೆ ಆಕ್ಕವಂದ್ರೆ ಇನ್ನು ನಮ್ಮ ರೈತ ಯಾವ ದಡ ಸೇರ್ಬೇಕು? ಆ ಪರಿಸ್ಥಿತಿ ರೈತನ ಬಂದೈತಿ. ಬಟ್ ಈ ಮೆಣಸಿನ್ಕಾಯಿ ಪೀಕ್ ಏನೈತಲ್ಲ, ಇದು ಮೆಣಸಿನ್ಕಾಯಿ ಪೀಕು ಈ ಸಲ ಗಗನ ಕಂಡೈತಿ. ಅಂದ್ರೆ ಸುಮಾರು 40, 45, 50ರವರೆಗೆ ಗಡಿ ದಾಟೈತಿ ಇದು. ಇಂಥ ಪರಿಸ್ಥಿತಿ ಒಳಗೆ ಮೆಣಸಿನ್ಕಾಯಿ ಬೆಳಿತಿದ್ವಿ ನಾವು. ಪೂರ ಮೆಣಸಿನ ಭೂಮಿ 10 ಕೂರ್ಗೆ ಐತೆ ಅಂದ್ರೆ 9 ಕೂರ್ಗೆ ಮೆಣಸಿನ ಗಿಡ ಹಚ್ಚಾರು, 9 ಕೂರ್ಗೆ ಐತೆ ಅಂದ್ರೆ 8 ಕೂರ್ಗೆ ಹಚ್ಚಾರು. ಉಳಿದ ಪೀಕ್ ಏನೋ ಮನೆ ಪ್ರತ್ಯೇಕ ಮಾಡ್ಕೊತಿದ್ವಿ. ಈ ಮೆಣಸಿನ ಪೀಕು ರೈತ ಏನು ಮಾಡಿನಂದ್ರೆ ಈ ಮೆಣಸಿನ ಪೀಕು ಸುಮಾರು 5,000, 10,000 ಮಾರೋದ್ರಲ್ಲಿಂದ ಭಾಳ ಮೈ ಮೇಲೆ ಬರಾಕತ್ತು. ಎಕ್ರೆಗೆ 1 ಕ್ವಿಂಟಲು ಬೆಳೆದಿಲ್ಲ. ಚಲೋ ಬೆಳೆದಾನ ಅಂದ್ರೆ 1 ಕ್ವಿಂಟಲ್ ಬೆಳೆದಾನ. ರೈತಗೇನು ಫಾಯ್ದೆ ಇಲ್ರಿ ಇದು.
ಇನ್ನು ಈ ವರ್ಷ ಹೆಚ್ಚಿನ ಪ್ರಮಾಣದಲ್ಲಿ ಸುರಿದ ಮುಂಗಾರು ಮಳೆಯಿಂದ ಎಕರೆಗೆ ಸರಾಸರಿ 50 ಕೆಜಿ ಇಳುವರಿಯೂ ಬಂದಿಲ್ಲ. ರೈತ ಹಾಕಿದ ಬಂಡವಾಳವೂ ಕೈಗೆ ಬಾರದಂತಾಗಿದೆ. ಕೆಂಪು ಬಂಗಾರ ಎಂದೇ ಹೆಸರಾದ ಮೆಣಸಿನಕಾಯಿ ರೈತರಿಗೆ ಹೆಚ್ಚಿನ ಆದಾಯ ತಂದುಕೊಡುವ ಬೆಳೆ. ಹೀಗಾಗಿ ಹೆಚ್ಚಿನ ರೈತರು ಮೆಣಸಿನಕಾಯಿ ಬೆಳೆಯಲು ಆಸಕ್ತಿ ತೋರ್ತಾರೆ. ಮುಂಗಾರಿನಲ್ಲಿ ಹೆಸರು ಬೆಳೆ ಕೈಕೊಟ್ರೆ ಅದನ್ನ ಮೆಣಸಿನಕಾಯಿ ಮತ್ತು ಕಡಲೆ ಬೆಳೆದು ಸರಿದೂಗಿಸಿಕೊಳ್ತಾರೆ. ಉತ್ತಮ ಮಳೆ ಲಭಿಸಿದ್ರೆ ಮೆಣಸಿನಕಾಯಿಯಿಂದ ಬಂಪರ್ ಲಾಭ ಲಭಿಸುತ್ತೆ. ಈ ಬೆಳೆಯನ್ನೇ ನೆಚ್ಚಿಕೊಂಡು ಅನೇಕ ಕೆಲಸ ಕಾರ್ಯಗಳನ್ನ ಪೂರ್ಣಗೊಳಿಸುವ ಯೋಜನೆ ಹಾಕಿಕೊಂಡಿರ್ತಾರೆ. ಆದರೆ ಈ ಬಾರಿ ಮಳೆಯಿಂದಾಗಿ ಮೆಣಸಿನಕಾಯಿ ಬೆಳೆ ಹಾನಿಯಾಗಿದ್ದು ರೈತರ ಆಸೆಗೆ ತಣ್ಣೀರೆರಚಿದೆ. ಉಳಿದ ಬೆಳೆಯನ್ನ ಕಟಾವು ಮಾಡೋ ಮುನ್ನವೇ ಮತ್ತೆ ಮಳೆ ಆರಂಭಿಸಿದ್ದು ಕೈಗೆ ಬಂದ ತುತ್ತು ಬಾಯಿಗೆ ಬಾರದಂತಾಗಿದೆ.
ಮತ್ತು ಮೆಣಸಿನ ಗಿಡ ಒಂದಿಗೆ 10 ಕಾಯಿ ಇರೋಲ್ಲಿ ಒಂದು ಕಾಯಿ ಐತಿ. ಮತ್ತು ನಿನ್ನೆ ಮೊನ್ನೆ 2 ದಿನ ಮಳೆಗೆ ಸುರಿದಿದ್ದಕ್ಕೆ ಎಲ್ಲ ಭಾಳ ಹಾನಿಯಾಗಿದೆ ರೀ. ಹಾನಿಯಾಗಿದೆ. ಮತ್ತು ಈಗ ರೈತರು ಸಾಲ ಸೂಲ ಮಾಡಿ ಎಲ್ಲ ಹಿಂಗಾಗಿ ವರ್ಷಕ್ಕೆ ಉರುಳು ಹಾಕೊಳ್ಳೋದು, ಪಾಯ್ಸನ್ ತೊಗೊಳ್ಳೋದು ನಡೆಸ್ಬಿಟ್ಟಾರೆ ಈಗ. ಅದಕ್ಕೆ ಹಿಂಗಾಗಿ ರೈತರು ಸರ್ಕಾರ ಏನು ಪರಿಹಾರ ಕೊಡಬೇಕು ಅದನ್ನು ಸ್ವಲ್ಪ ವಿಚಾರ ಮಾಡ್ಬೇಕು ರೀ. 50,000 ರೂಪಾಯಿ ಐತ್ರಿ. ಅದು ಮೊನ್ನೆ ರೇಟ್ ಕೇಳಿದ್ರೆ 1500, 1000, 10,000 ಐತ್ರಿ.
ಒಟ್ನಲ್ಲಿ ಕೆಂಪು ಬಂಗಾರದ ಬೆಲೆ ಗಗನಕ್ಕೇರಿದ್ದು ರೈತರಲ್ಲಿ ಸಂತಸದ ಜೊತೆಗೆ ಇಳುವರಿ ಬಾರದೇ ಇರೋದೇ ದೊಡ್ಡ ತಲೆನೋವಾಗಿದೆ. ಆದ್ರಿಂದ ಸರ್ಕಾರ ಆದಷ್ಟು ಬೇಗ ರೈತರ ಸಮಸ್ಯೆಗೆ ಸ್ಪಂದಿಸುವ ಮೂಲಕ ರೈತರ ಕೈ ಹಿಡಿಬೇಕು ಅನ್ನೋದು ಎಲ್ಲರ ಅಭಿಪ್ರಾಯ. Iranna Walikar, PublicNext.
Download PublicNext.